ಈಗ ಹದಿನಾರನೇ ತಾರೀಕು ಎಕನಾಮಿಕ್ಸ್ ಎಕ್ಸಾಮ್ ಇದೆ. ಈ ಒಂದು ವಿಡಿಯೋದಲ್ಲಿ ನಾಲ್ಕು ಅಂಕದ ಪ್ರಶ್ನೆ, ಆರು ಅಂಕದ ಪ್ರಶ್ನೆ ಮತ್ತು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕಾರ್ಯಭಾರ ಪ್ರಶ್ನೆ ಐದು ಅಂಕದ ಪ್ರಶ್ನೆಯನ್ನು ಕೊಡ್ತಾ ಇದ್ದೇನೆ. ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಕಾರ್ಯಭಾರ ಪ್ರಶ್ನೆ ಅಂತೂ ಫಿಕ್ಸ್ ಇವೇ ಪ್ರಶ್ನೆ ಬರುತ್ತೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ಪ್ರಶ್ನೆ ಮತ್ತು ಉತ್ತರವನ್ನು ಎರಡು ಕೊಡ್ತಾ ಇದ್ದೇನೆ. ಜಸ್ಟ್ ಮಾಡಬೇಕಾಗಿರೋದಿಷ್ಟೇ. ಈ ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಓದಿ ಆರಾಮಾಗಿ ಪಾಸ್ ಅಲ್ಲ ಸ್ಕೋರ್ ಮಾಡ್ತಾರೆ. ಹಾಗಿದ್ರೆ ನಾನು Rahul Bidnal, ಈಗ ನೋಡ್ತಾ ಇದ್ದಾರೆ Rahul Bidnal education YouTube channel. ನಮ್ಮ telegram channel ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ಅದು ಸಿಗ್ತಾ ಇದೆ. telegram channel link description ಬಾಕ್ಸಲ್ಲಿದೆ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ. ಹಾಗಿದ್ರೆ ಈಗ ನಾಲ್ಕು ಅಂಕದ ಪ್ರಶ್ನೆಯನ್ನು ಮೊದಲು ನೋಡ್ಕೊಂಡು ಬಂದ್ಬಿಡೋಣ. ಆ ನಾಲ್ಕು ಅಂಕದ ಪ್ರಶ್ನೆ ನಂತರ ಆರು ಅಂಕದ ಪ್ರಶ್ನೆ ಮತ್ತು ಕಾರ್ಯನಿಯೋಜಿತ ಪ್ರಶ್ನೆಯನ್ನು ನಾನು ಕೊಡ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ಬೋದು, ಒಂದು ಸರಳ ಆರ್ಥಿಕತೆಯಲ್ಲಿ ಕೃಷಿ, ಕುಟುಂಬ, ನೇಕಾರ, ಶಿಕ್ಷಕರು ಸಂಪನ್ಮೂಲಗಳನ್ನು ಹೇಗೆ ಬ ಬಳಸಿ ತಮ್ಮ ಅಗತ್ಯತೆಗಳನ್ನು ಪೂರೈಸುತ್ತಾರೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ನಾನು ವಿಡಿಯೋನ ಸ್ವಲ್ಪ ಸ್ಪೀಡಾಗಿ ಹೇಳ್ತಾ ಹೋಗ್ತೇನೆ. ಜಸ್ಟ್ ನೀವು ಈ ಒಂದು ಉತ್ತರವನ್ನು ಬೇಕಿದ್ದರೆ ನೋಡ್ಕೊಳ್ಳಿ. ಉತ್ತರವನ್ನು ಸಹ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ, ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಂಬಿಡಿ. ಓಕೆ, ಶಿಕ್ಷಕರು. ಹಾಗೆ ಇನ್ನು ನೆಕ್ಸ್ಟ್ ಇನ್ನೊಂದು ಕ್ವಶನನ್ನು ನೋಡೋದಾದರೆ, ಉತ್ಪಾದನಾ ಸಾಧ್ಯತಾ ಗಡಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಈ ಒಂದು ಪ್ರಶ್ನೆ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್. ಇದರ ಒಂದು ಉತ್ತರವನ್ನು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಇಲ್ಲಿ ದೇಶವೊಂದರಲ್ಲಿ ಲಭ್ಯವಿರತಕ್ಕಂಥ ತಂತ್ರಜ್ಞಾನ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಉತ್ಪಾದನಾ ಸಾಧ್ಯತೆಗಳನ್ನು ತೋರಿಸುವಂಥ ಒಂದು ರೇಖೆ ಉತ್ಪಾದನಾ ಸಾಧ್ಯತಾ ಗಡಿ ರೇಖೆ. ಇಲ್ಲಿ ಒಂದು ಚಾರ್ಟ್ ಇದೆ, ಈ ಚಾರ್ಟನ್ನು ನೀವು ಬರಿಬೇಕಾಗುತ್ತೆ. ಇಲ್ಲಿ ಅದರ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅದರ ಒಂದು ರೇಖಾಚಿತ್ರ ಇಲ್ಲಿದೆ. ಹಾಗಿದ್ರೆ ನೆಕ್ಸ್ಟ್ ಕ್ವಶನನ್ನು ನೋಡೋಣ. ಇಲ್ಲಿ ಒಂದು ಆರ್ಥಿಕತೆಯ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇಂಪಾರ್ಟೆಂಟ್ ಪ್ರಶ್ನೆ. ಏನನ್ನು ಉತ್ಪಾದಿಸಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಈ ಸರಕುಗಳನ್ನು ಹೇಗೆ ಉತ್ಪಾದಿಸಬೇಕು ಮತ್ತು ಯಾರಿಗಾಗಿ ಉತ್ಪಾದಿಸಬೇಕು ಅನ್ನುವಂಥ ಒಂದು ಪ್ರಶ್ನೆ. ಇಲ್ಲಿ ಉತ್ತರವನ್ನು ನಾವು ಆಲ್ರೆಡಿ ನೋಡಿದ್ದೇವೆ. ಉತ್ತರವನ್ನು ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ. ಓಕೆ, ಮುಂದೆ ಹೋಗ್ತಾ ಇದ್ದೇನೆ ನಾನು. ನೆಕ್ಸ್ಟ್, ಕೇಂದ್ರೀಯ ಯೋಜಿತ ಆರ್ಥಿಕತೆಯ ಬಗ್ಗೆ ಒಂದು ಲಘು ಟಿಪ್ಪಣಿಯನ್ನು ಬರೆಯಿರಿ. ಇಂಪಾರ್ಟೆಂಟ್ ಪ್ರಶ್ನೆ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಬಗ್ಗೆ ಒಂದು ಟಿಪ್ಪಣಿಯನ್ನು ಬರೆಯಿರಿ. ಇಲ್ಲಿ ಇದ್ರ ಈ ಎರಡು ಕ್ವಶನಲ್ಲಿ ಒಂದು ಇಂಪಾರ್ಟೆಂಟ್ ಇದೆ, ಬಟ್ ಜಸ್ಟ್ ನಾನು ಫಸ್ಟ್ ಏನು ತೋರಿಸಿದ್ನಲ್ಲ ಅವೆರಡು ಓದಿದರೆ ಸಾಕು. ಇಲ್ಲಿ ಎರಡನೇ ಅಧ್ಯಾಯದಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಶ್ನೆ, ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣದ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಉತ್ತರವನ್ನು ತೋರಿಸ್ತಾ ಇದೆ, ನೋಡ್ತಾ ಹೋಗಿ. ಇಲ್ಲಿದೆ, ನೋಡ್ಕೊಂಬಿಡಿ. ಅದರ ಒಂದು ಉತ್ತರ ಇಲ್ಲಿ ಕಂಟಿನ್ಯೂ ಆಗಿದೆ. ಔದಾಸೀನ್ಯ ನಕ್ಷೆಯನ್ನ ರೇಖಾಚಿತ್ರದೊಂದಿಗೆ ವಿವರಿಸಿ. ಈ ಒಂದು ಪ್ರಶ್ನೆಯನ್ನ ನೋಡಿ, ಇಲ್ಲಿ ಅದರ ಒಂದು ರೇಖಾಚಿತ್ರವನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಉತ್ತರವನ್ನ ಇಲ್ಲಿ ತಾವು ನೋಡ್ಬೋದು. ಬಜೆಟ್ ರೇಖಾಚಿತ್ರದ ಸಹಾಯದಿಂದ ಸಂ ಬಜೆಟ್ ಗಣವನ್ನು ರೇಖಾಚಿತ್ರದ ಸಹಾಯದೊಂದಿಗೆ ಸಂಕ್ಷಿಪ್ತವಾಗಿ ವಿವರಿಸಿ. ಈ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿದೆ, ನೀವು ನೋಡ್ಕೊಂಬಿಡಿ. ಜಸ್ಟ್ ಬೇಕಾದ್ರೆ ಒಂದು ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಓಕೆ, ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿ. ಸ್ಕ್ರೀನ್ಶಾಟನ್ನು ತಗೊಳ್ಳಿ, ಇಲ್ಲಿ ಆಲ್ರೆಡಿ ಇದೆ, ನೋಡ್ತಾ ಹೋಗಿ. ಬದಲಿ ಸರಕು ಮತ್ತು ಪೂರಕ ಸರಕು ಇಲ್ಲಿದೆ. ಇನ್ನು ಸಾಮಾನ್ಯ ಸರಕು ಮತ್ತು ಕೆಳದರ್ಜೆಯ ಸರಕುಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಅಷ್ಟೊಂದೇನು ಇಂಪಾರ್ಟೆಂಟ್ ಇಲ್ಲ, ಜಸ್ಟ್ ಬಿಟ್ಬಿಡಿ. ಆದರೂ ಸಹ ಒಂದ್ಸಲ ಓದಿದ್ರೆ ಏನು ತಪ್ಪಿಲ್ಲ.
ಇಲ್ಲಿದೆ ಉತ್ತರ ನೋಡಿ. ಸಮ ಉತ್ಪನ್ನ ರೇಖೆಯ ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ ಇಲ್ಲಿದೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ, ಸೀಮಾಂತ ಉತ್ಪನ್ನಗಳನ್ನು ಉದಾಹರಣೆ ಸಹಿತ ವಿವರಿಸಿ. ಇಂಪಾರ್ಟೆಂಟ್ ಪ್ರಶ್ನೆ ಬರ್ಕೊಂಬಿಡಿ. ಇಲ್ಲಿ ಸ್ಕ್ರೀನ್ಶಾಟ್ ಅಲ್ಲಿ ಇದೆ, ಸ್ಕ್ರೀನ್ಶಾಟ್ ಅನ್ನು ತಗೊಳ್ಳಿ ಬೇಕಿದ್ರೆ. ಓಕೆ, ಇನ್ನು ನೆಕ್ಸ್ಟ್ ಇನ್ನೊಂದು ಕ್ವಶನ್ ಅನ್ನು ನೋಡೋದಾದ್ರೆ ಪ್ರತಿಫಲಗಳ ಪ್ರಮಾಣದ ಬಗ್ಗೆ ಒಂದು ಸಂಕ್ಷಿಪ್ತ ಟಿಪ್ಪಣಿಯನ್ನು ಬರೆಯಿರಿ. ಒಂದು ಅಧ್ಯಾಯದಲ್ಲಿ ಎರಡರಿಂದ ಮೂರು ಕ್ವಶನ್ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜಾಸ್ತಿ ಕ್ವಶನ್ ಇದೆ, ಒಂದು ಎರಡು ಕ್ವಶನ್ ಅನ್ನು ನಾನು ಇಲ್ಲಿ ಕೊಡ್ತಾ ಇದ್ದೇನೆ, ನೀವು ಇದನ್ನು ಬರ್ಕೊಳ್ಳಿ, ಓದ್ಕೊಳ್ಳಿ. ಇದು ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ಇನ್ನು ನೆಕ್ಸ್ಟ್ ಪರಿಪೂರ್ಣ ಪೈಪೋಟಿ ಉದ್ಯಮದಲ್ಲಿ ಲಾಭ ಗರಿಷ್ಠಗೊಳಿಸುವಿಕೆ ಬಗ್ಗೆ ಸಂಕ್ಷಿಪ್ತ ಟಿಪ್ಪಣಿಯನ್ನು ಬರೆಯಿರಿ. ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ. ಇಲ್ಲಿ ಅದರ ಒಂದು ಉತ್ತರವನ್ನು, ಷರತ್ತು ಬೆಲೆ ಪಿ ಸೀಮಾಂತ ವೆಚ್ಚಕ್ಕೆ ಸಮನಾಗಿರಬೇಕು. ಎರಡನೇ ಷರತ್ತು ಸೀಮಾಂತ ವೆಚ್ಚವು ಕ್ಯೂ ಓಗೆ ಇಳಿ ಇಳಿಕೆಯಾಗುವುದಿಲ್ಲ. ಈ ಒಂದು ಉತ್ತರವನ್ನು ನೋಡ್ಕೊಂಬಿಡಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳನ್ನು ತಿಳಿಸಿ. ಇಲ್ಲಿದೆ. ಏಕರೂಪದ ವಸ್ತು, ಉದ್ಯಮ ಘಟಕದ ಮುಕ್ತ ಪ್ರವೇಶ ಮತ್ತು ನಿರ್ಗಮನ ಎಲ್ಲ ನೋಡ್ತಾ ಹೋಗಿ. ಸಮಗ್ರ ಅರ್ಥಶಾಸ್ತ್ರವು ಸೂಕ್ಷ್ಮ ಅರ್ಥಶಾಸ್ತ್ರಕ್ಕಿಂತ ಯಾವ ರೀತಿಯಲ್ಲಿ ಭಿನ್ನವಾಗಿದೆ? ಇಂಪಾರ್ಟೆಂಟ್ ಅಲ್ಲ, ಫಿಕ್ಸ್. ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಅಲ್ಲ, ಇದು ಫಿಕ್ಸ್ ಪ್ರಶ್ನೆ. ಇದಿಷ್ಟು ಒಂದನೇ ಸೂಕ್ಷ್ಮ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಂದನೇ ಅಧ್ಯಾಯದ ಒಂದನೇ ಪ್ರಶ್ನೆ, ಅದು ಫಿಕ್ಸ್ ಪ್ರಶ್ನೆ ಇದೆ, ಅದು ನಾಲ್ಕು ಅಂಕದ ಪ್ರಶ್ನೆ. ಒಂದು ಆರ್ಥಿಕತೆಯ ವೃತ್ತಾಕಾರದ ಚಲನೆಯನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಉತ್ತರವನ್ನು ನೋಡ್ಕೊಂಬಿಡಿ, ಉತ್ತರವನ್ನು ಸಹ ಇದೇ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಓಕೆ, ವಿಡಿಯೋನ ಕೊನೆ ತನಕ ನೋಡಬೇಕು ಅಂದರೆ ಮಾತ್ರ ಸಾಧ್ಯ ಆಗ್ತಕ್ಕಂಥದ್ದು. ಇಲ್ಲಿದೆ ಬಾಧ್ಯತೆಗಳ ಕುರಿತು ಒಂದು ಟಿಪ್ಪಣಿಯನ್ನು ಬರೀರಿ. ಆಲ್ರೆಡಿ ಬಾಧ್ಯತೆಗಳ ಮೇಲೆ ಒಂದು ವಿಡಿಯೋನ ಮಾಡಿದ್ದೀನಿ, ಯಾವ ರೀತಿ ಈ ಒಂದು ಉತ್ತರವನ್ನು ಬರಿಬೇಕಂತ. ಇಲ್ಲಿನೂ ಸಹ ಉತ್ತರವನ್ನು ಕೊಡ್ತಾ ಇದ್ದೇನೆ. ಇದು ಪ್ರಶ್ನೆ ಇಂಪಾರ್ಟೆಂಟ್ ಅಲ್ಲ, ಫಿಕ್ಸ್ ಪ್ರಶ್ನೆ. ಯೋಜಿತವಲ್ಲದ ತಪಶೀಲು ಪಟ್ಟಿಯ ಶೇಖರಣೆಯ ಕುಸಿತವನ್ನು ವಿಧ ಉದಾಹರಣೆಯೊಂದಿಗೆ ವಿ ವಿವರಿಸಿ, ವಿಷದಪಡಿಸಿ ಅಂತ ಇದೆ, ವಿವರಿಸಿ ಎಲ್ಲ ಒಂದೇ. ಜಸ್ಟ್ ನೋಡ್ತಾ ಹೋಗಿ, ಉತ್ತರವನ್ನು ಸಹ ಕೊಡ್ತಾ ಇದ್ದೇನೆ ನಾನು. ಆರ್ ಬಿ ಐನ ಕಾರ್ಯಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ, ಫಿಕ್ಸ್ ಪ್ರಶ್ನೆ. ಬ್ಯಾಂಕುಗಳ ಬ್ಯಾಂಕು ಅಂತಿಮ ಋಣದಾತ. ಹೂಡಿಕೆ ಬಿಂಬಕವನ್ನು ರೇಖಾಚಿತ್ರಗಳ ಮೂಲಕ ವಿವರಿಸಿ, ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಇದೆ ನೋಡಿ. ಚಾಲ್ತಿ ಖಾತೆಯ ಭಾಗದ ಪಟವನ್ನು ಬರೆಯಿರಿ. ಚಾಲ್ತಿ ಖಾತೆ, ಬಂಡವಾಳ ಖಾತೆ, ಎರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ಇಲ್ಲಿ ಚಾಲ್ತಿ ಖಾತೆ ಅಂತ ಇದೆ, ಇದು ಬರಲಿಲ್ಲ ಅಂದರೆ ಬಂಡವಾಳ ಖಾತೆ. ಇವು ಎರಡು ಪ್ರಶ್ನೆನ ನೀವು ಬೈ ಹಾರ್ಟ್ ಹಾಕಿ ಬರೆದು ಓದಿ ಪ್ರಾಕ್ಟೀಸ್ ಮಾಡಿ. ಆದರೆ ಇವೆರಡು ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ ಮಾತ್ರ ಬರಲೇಬೇಕು. ಹೌದು, ಇದಿಷ್ಟು ನಾಲ್ಕು ಅಂಕದ ಪ್ರಶ್ನೆ. ಇನ್ನು ಆರು ಅಂಕದ ಪ್ರಶ್ನೆಯನ್ನು ನೋಡೋಣ, ಮತ್ತು ಅದರ ನಂತರ ಐದು ಅಂಕದ ಪ್ರಶ್ನೆಯನ್ನು ನೋಡೋಣ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ.
ಈಗ ಮತ್ತೆ ಆರು ಅಂಕದ ಪ್ರಶ್ನೆ ಇಲ್ಲ, ನಾನು ಹಿಂದೆನೂ ತೋರಿಸ್ತಾ ಇದ್ದೇನೆ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮನ ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಇಲ್ಲಿ ತೋರಿಸಿದ್ದೇನೆ, ಇಲ್ಲಿ ಉತ್ತರ ಇದೆ. ಇದ್ರ ಮೇಲೇನೂ ಒಂದು ವಿಡಿಯೋನ ಆಲ್ರೆಡಿ ಮಾಡಿದ್ದೇನೆ, ಹೋಗಿ ನೋಡಿ. ಆರು ಅಂಕದ ಫಿಕ್ಸ್ ಪ್ರಶ್ನೆ ಚಾರ್ಟಲ್ಲಿ ಹೇಗಿದೆ ಅದೇ ರೀತಿ ಬರಿಬೇಕಾಗುತ್ತೆ. ಓಕೆ, ಅದರ ಒಂದು ರೇಖಾಚಿತ್ರ, ರೇಖಾಚಿತ್ರದ ವಿವರಣೆ, ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಇದು ಒಂದು ಪ್ರಶ್ನೆ ಇಂಪಾರ್ಟೆಂಟ್. ಇವೆರಡರಲ್ಲಿ ಒಂದು ಬರಲೇಬೇಕು. ಸೊ ಹೀಗಾಗಿ ಎರಡನ್ನ ಓದ್ಕೊಂಬಿಡಿ. ಈ ರೀತಿ ರೇಖಾಚಿತ್ರವನ್ನು ಸರಿಯಾಗಿ ತೆಗೆದಿರಿ. ಇಲ್ಲಿ ಬಾಳೆಹಣ್ಣುಗಳ ಪ್ರಮಾಣ, ಮಾವಿನ ಹಣ್ಣು, ಓಕೆ ನೋಡೋಣ. ರೇಖಾಚಿತ್ರದ ವಿವರಣೆಯನ್ನು ಸರಿಯಾಗಿ ಕೊಡಬೇಕು, ಅಂದರೆ ಮಾತ್ರ ಆಗ್ತದೆ. ಒಂದನ್ನೊಂದು ಛೇದಿಸುವುದಿಲ್ಲ. ಅನುಭೋಗಿ ಆದರ್ಶ ರೇಖೆಯನ್ನು ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ. ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ನೋಡ್ಕೊಂಡು ಬಂದ್ಬಿಡಿ. ಇದು ಅದರ ಒಂದು ಉತ್ತರ ಕಂಟಿನ್ಯೂ ಆಗಿದೆ ಇಲ್ಲಿ ಉತ್ತರ ನೋಡ್ತಾ ಹೋಗಿ. ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕವೊಂದರ ಒಟ್ಟು ಆದಾಯ, ಸರಾಸರಿ ಆದಾಯ ರೇಖಾಚಿತ್ರದ ಸಹಾಯದೊಂದಿಗೆ ವಿವರಿಸಿ ಕೊಡ್ತಾ ಇದೆ ನೋಡಿ. ಉತ್ತರವನ್ನು ಸಹ ಇಲ್ಲಿದೆ, ಸ್ಕ್ರೀನ್ಶಾಟನ್ನು ಬೇಕಾದರೆ ತಗೊಳ್ಳಿ. ವಿಡಿಯೋ ಸ್ಪೀಡ್ ಅನ್ಸಿದ್ರೆ ಸ್ವಲ್ಪ ಸ್ಪೀಡ್ ಕಡಿಮೆ ಇಟ್ಟು ನೋಡಿ. ಸಮಗ್ರ ಆರ್ಥಿಕತೆಯ ಅನನ್ಯತೆಗಳನ್ನು ವಿವರಿಸಿ. ನಾನು ಬ್ಲೂ ಪ್ರಿಂಟ್ ಪ್ರಕಾರ ನಾನು ಯಾವ ಚಾಪ್ಟರ್ನ ಚೂಸ್ ಮಾಡ್ಕೊಂಡಿದ್ದೆ ಅದೇ ಚಾಪ್ಟರಿಂದ ನಿಮಗೆ ಉತ್ತರವನ್ನು ನಾನು ಕೊಡ್ತಾ ಇದ್ದೇನೆ, ಆನ್ಸರನ್ನು ಕೊಡ್ತಾ ಇದ್ದೇನೆ, ಕ್ವೆಶನನ್ನು ಕೊಡ್ತಾ ಇದ್ದೇನೆ. ಓಕೆ, ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆ ಇನ್ನೂ ಇದೆ. ಐದು ಅಂಕದ ಪ್ರಶ್ನೆಯನ್ನು ನಾವು ನೋಡ್ತಾ ಹೋಗೋಣ ಯಾವ್ಯಾವುದು ಇಂಪಾರ್ಟೆಂಟ್ ಅಂತ. ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡುವಲ್ಲಿ ಮೂರು ವಿಧಾನಗಳು ಒಂದೇ ಉತ್ತರವನ್ನು ನೀಡುತ್ತದೆಂಬುದನ್ನು ತೋರಿಸುವ ಒಂದು ಸಂಖ್ಯಾತ್ಮಕ ಉದಾಹರಣೆ ಆರು ಅಂಕದ ಆ್ಯನ್ಯುವಲ್ ಎಕ್ಸಾಮ್ಗೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಬಂದಿತ್ತು ಈ ಪ್ರಶ್ನೆ, ಓದ್ಕೊಂಬಿಡಿ, ಇಂಪಾರ್ಟೆಂಟ್ ಇದೆ. ವಿಲೇವಾರಿ ಹಂತದಲ್ಲಿ ಜಿ ಡಿ ಪಿ ಅಥವಾ ವೆಚ್ಚದ ವಿಧಾನ, ಆದಾಯದ ವಿಧಾನ, ಇದು ಇಶ್ ಇದಿಷ್ಟಾಯಿತು. ಇನ್ನು ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ ಆರು ಅಂಕದ ಫಿಕ್ಸ್ ಪ್ರಶ್ನೆ, ಹಣದ ಕಾರ್ಯಗಳನ್ನು ವಿವರಿಸಿ, ಹೇಗೆ ಸಾಟಿ ವಿನಿಮಯ ಪದ್ಧತಿಯ ದೋಷವನ್ನು ಇದು ನಿವಾರಿಸಿತು ತಿಳಿಸಿ. ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ನೋಡ್ತಾ ಹೋಗೋಣ. ಪ್ರಾಥಮಿಕ ಕಾರ್ಯ, ಮಾಧ್ಯಮಿಕ ಕಾರ್ಯ ಎರಡು ಅಂಕದ ಪ್ರಶ್ನೆಯೂ ಕೇಳುವಂತಹ ಒಂದು ಸಾಧ್ಯತೆ ಇದೆ, ಓದ್ಕೊಂಬಿಡಿ. ವಿನಿಮಯ ಮಾಧ್ಯಮ ಮೌಲ್ಯಮಾಪನ ಸಾಧನವಾಗಿ, ಮಾಧ್ಯಮಿಕ ಕಾರ್ಯ ಮೌಲ್ಯ ಸಂಗ್ರಹಣೆಯ ಸಾಧ್ಯನ ಸಾಧನ, ಲೇವಾದೇವಿ ವ್ಯವಹಾರದ ನಿರ್ದಿಷ್ಟ ಮಾಪನ. ಚೀನಿವರ್ ಲಾಲಾನ ಕಥೆಯನ್ನು ಬರೆಯಿರಿ. ಇದೂ ಸಹ ಒಂದು ಸಲ ಕೇಳಿದ್ರು ಇಂಪಾರ್ಟೆಂಟ್ ಇದೆ, ಓದ್ಕೊಂಬಿಡಿ, ಇದನ್ನು ಸಹ ಓದಿ. ಜಸ್ಟ್ ಒಂದು ಕತೆ ಇದೆ, ಅಷ್ಟೊಂದೇನು ಇಂಪಾರ್ಟೆಂಟ್ ಅನ್ಸಲ್ಲ, ಆದರೂ ಓದಿ, ಇದು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಿ ಕೊಡ್ತಾ ಇದ್ದೇನೆ.
ಸ್ವೀಕೃತಿಗಳ ವರ್ಗೀಕರಣವನ್ನು ಬರೆಯಿರಿ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಕಂದಾಯ ಸ್ವೀಕೃತಿ, ಬಂಡವಾಳ ಸ್ವೀಕೃತಿ. ಕಂದಾಯ ಸ್ವೀಕೃತಿ ತೆರಿಗೆ ಆದಾಯ, ನೇರ ತೆರಿಗೆ, ವೈಯಕ್ತಿಕ ಆದಾಯ ತೆರಿಗೆ, ಕಂಪನಿ ತೆರಿಗೆ, ಸಂಪತ್ತಿನ ತೆರಿಗೆ, ಉಡುಗೊರೆ ಮತ್ತು ವಾರಸುದಾರರ ತೆರಿಗೆ, ಅಬಕಾರಿ ಸುಂಕ, ರಫ್ತು, ಇವೆಲ್ಲ ನೋಡ್ಕೊಂಬಿಡಿ. ಸ್ಕ್ರೀನ್ಶಾಟನ್ನು ಬೇಕಾದರೆ ತಗೊಳ್ಳಿ. ಬಂಡವಾಳ ಸ್ವೀಕೃ ಸ್ವೀಕೃತಿ. ವೆಚ್ಚದ ವರ್ಗೀಕರಣವನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಬ್ಲೂ ಪ್ರಿಂಟ್ ಮೇಲೆ ಯಾವ ರೀತಿ ಕೇಳಿದಾರಲ್ಲ ಆ ಒಂದು ನಿಟ್ಟಿನಲ್ಲಿ ನಾನು ಕೊಡ್ತಾ ಇದ್ದೇನೆ ಇಂಪಾರ್ಟೆಂಟ್ ಪ್ರಶ್ನೆಯನ್ನು. ಇನ್ನು ಐದು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ ನೋಡಿ. ಒಬ್ಬ ಅನುಭೋಗಿಯು ಈ ಒಂದು ಪ್ರಶ್ನೆ ಏನಿದೆಯಲ್ಲ ಇದು ಫಿಕ್ಸ್, ಇದನ್ನು ಕಡ್ಡಾಯವಾಗಿ ನೀವು ಓದಲೇಬೇಕು. ಇದು ಫಿಕ್ಸ್ ಪ್ರಶ್ನೆ, ಇದನ್ನು ನಾನು ಓದ್ತಾ ಹೋಗಲ್ಲ. ನಿಮ್ಗೆ ಆಲ್ರೆಡಿ ಎಂಟು ಬಾಳೆಹಣ್ಣು ನಾಲ್ಕು ಮಾವಿನ ಹಣ್ಣು ಕೊಳ್ಬೋದು. ಎಂಟು ನಾಲ್ಕು ಇಳಿಜಾರು ಕೆಳಮುಖನಾಗಿರುತ್ತದೆ, ಆದಾಯಕ್ಕೆ ಸಮನಾಗಿರುತ್ತದೆ. ಒಂದು ಬಾಳೆಹಣ್ಣನ್ನು ಹೌದು, ಏನು ನಾನು ಮೇನ್ ಮೇನ್ ಪಾಯಿಂಟನ್ನು ಹೇಳಿದ್ದೀನಲ್ಲ ಆ ಒಂದು ಪಾಯಿಂಟನ್ನು ನೆನಪಿಟ್ಕೊಂಡ್ಬಿಟ್ರೆ ಮುಗೀತು, ಸಾಕು. ಆ ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡೀರಿ. ಇದು ಪ್ರತಿ ಸಲ ಇದನ್ನು ಅಂಧ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. ಬೇಕಂತಂದರೆ ಇದನ್ನು ಈ ಇಂಪಾರ್ಟೆಂಟ್ ಪ್ರಶ್ನೆ ಇದೆ. ಇದೊಂದು ಈ T R M R E R important ಪ್ರಶ್ನೆ ಇದೆ, ಇಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೇನೆ. ಕುಟುಂಬದ ಮಾಸಿಕ ಆದಾಯ ಇದು ಅಂತೂ ಆರಾಮಾಗಿ ಬರಿಬೋದು, ಏನು ಓದಿಲ್ಲ ಅಂತಂದ್ರೂ ಬರಿಬೋದು. ಇನ್ನು ಇದು ಓದೋದಂತಂದರೆ ಒಂದು ಐದು ದೇಶಗಳ ಕರೆನ್ಸಿಯನ್ನು ನೆನ್ಪಿಟ್ಕೋಬೇಕು. ಯು ಎಸ್ ಎ ಡಾಲರ್ ಅಂತಾರೆ, U K pound sterling, Germany euro, Japan yen, ಹಾಗೆ ಯು ಎ ಇ ದಿರಾಮ್. ಭಾರತದ್ದು ಒಂದು ರೂಪಾಯಿ ಅಂತ ಹಾಕ್ಬಿಡಿ. ಇಂಪಾರ್ಟೆಂಟ್, ಇವೆಲ್ಲ ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಕೊಡ್ತಾ ಇದ್ದೀನಿ. ನಮ್ಮ telegram channel ಗೆ ಹೋಗಿ ಜಾಯ್ನ್ ಆಗಿ. ಈ ಒಂದು ಪಿ ಡಿ ಎಫ್ ಬೇಕಂತಂದರೆ ಅಲ್ಲಿ ನಾನು ಹಾಕಿರ್ತೇನೆ. ಓಕೆ, ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಎಕನಾಮಿಕ್ಸ್ನ ಆನ್ಸರನ್ನು ಯಾವ ರೀತಿ ಬರೀಬೇಕಂತ ಹೇಳ್ತಾ ಇದ್ದೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಡೀರಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಧನ್ಯವಾದ ಸ್ನೇಹಿತರೆ.